ನಾನು ಹೇಳ್ತೇನೆ, ನಿಮಗೆ ಮಾಹಿತಿ ಇಲ್ಲದೆ ಇದ್ರೆ ಮಾಹಿತಿ ಕೇಳ್ಕೊಳ್ತೀನಿ.
ಸೇರಿದ್ದಾರೆ, ಇವತ್ತು ಸೇರಿದ್ದಾರೆ. ಇಲ್ಲ ಅಲ್ಲ ಅಲ್ಲ ಒಂದು ನಿಮಿಷ.
ಏ ನೀವು ಒಳ್ಳೆ ಇದ್ರಂಗೆ ನಾನು ಹೇಳ್ತಿದ್ದೀನಲ್ಲ ಅಣ್ಣ, ಇಲ್ಲಿ ಮೈಸೂರಲ್ಲಿದ್ದೀನಿ.
ಅಲ್ಲ ಸರ್, ನಿಮ್ಮ ಬೆಂಬಲಿಗರು ಯಾರಾದ್ರೂ ಸಪೋರ್ಟ್ ಇದ್ದಾರಾ?
ಇವತ್ತು ರಾತ್ರಿ ಹೋಗಿ ನಾಳೆ ಹಬ್ಬ, ಎಲ್ಲರನ್ನೂ ಕರೆದು ಮಾತನಾಡೋ ಅಂತ ಕೆಲಸ ಮಾಡ್ತೀವಿ.
ಅಲ್ಲ, ನಿಮ್ಮ ಬೆಂಬಲಿಗರು ಯಾರು ಕೂಡ ಅವರ ಸಂಪರ್ಕದಲ್ಲಿ ಇಲ್ವಾ?
ನಾನು ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ನಾನೇ ಕಾಂಗ್ರೆಸ್ ಅವ್ರನ್ನ ಕರ್ಕೊಂಡು ಬಂದು BJPಗೆ ಸೇರಿಸ್ತಿದ್ದೀವಿ. ಗೊಂದಲವನ್ನು ವಿನಾಕಾರಣ ಚರ್ಚೆಗೆ ಆಸ್ಪದ ಕೊಡೋದು ಬೇಡ. ನಾನು ಇವತ್ತು ರಾತ್ರಿ ಹೋಗಿ ನಾಳೆ ಹಬ್ಬದ ಪ್ರಯುಕ್ತ ಹಾಸನಲ್ಲಿ ಇರ್ತೀನಿ. ಇದ್ದು ಚರ್ಚೆಯನ್ನು ಮಾಡಿ ಯಾವ ರೀತಿಯಾಗಿ ಸುಸೂತ್ರವಾಗಿ NDA ಅಭ್ಯರ್ಥಿ ಗೆಲ್ಲಬೇಕು ಅದಕ್ಕೆ ನಾವು ಶ್ರಮ.
ಅಲ್ಲ, ನಿಮ್ಮ ಬೆಂಬಲಿಗರು ಯಾಕೆ ಅವ್ರ ಜೊತೆಗೆ ಹೋದ್ರು ಈಗ ಅಂತ? ನಿಮ್ಮ ಬೆಂಬಲಿಗರು ಯಾಕೆ ಕಾಂಗ್ರೆಸ್ ಜೊತೆ ಹೋದ್ರು?
ಯಾರು ಬೆಂಬಲಿಗರು, ಯಾರು ಎಲ್ಲಿಗೆ ಹೋದ್ರು ನಿಮ್ಗೆ ಯಾರು ಗೊತ್ತು ಬೆಂಬಲಿಗರು ಅಂತ?
ನಿಮ್ಮದೇ ಬೆಂಬಲಿಗರು
ನಿಮಗೆ ಗೊತ್ತಾ?
ಉದ್ದೂರ್ ಪುರುಷೋತ್ತಮ
ಅವ್ರು ಯಾವ ಜವಾಬ್ದಾರಿ ಇದೆ? ಬೂತ್ ಅಧ್ಯಕ್ಷನೂ ಅಲ್ಲ ಅವನು. ಒಬ್ಬ ಯಾರೋ ಒಬ್ಬ ಹೋಗಿರ್ತಾನೆ, ಫೋಟೋ ತೆಗ್ಸಿದ್ರೆ ಅವನನ್ನ ನನ್ನ ಬೆಂಬಲಿಗರು ಅಂತ ಹೇಳಕ್ಕಾತ?
ಒಟ್ಟು ಯಾರು ಕೂಡ ಹೋಗಿಲ್ಲ, ಒಟ್ಟು ಯಾರು ಕೂಡ ನೀವು ಮತ್ತೆ.
ಯಾರು ಹೋಗೋದು ಇಲ್ಲ ಅಣ್ಣ.